ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ಏನು ಅನ್ಕೊತಾ ಇದ್ದೀರಾ ನೀವು? ಏನು ತಂದಿದ್ದಾಳೆ ಅಕ್ಕ ಅಂತ ಅನ್ಕೊತಾ ಇದ್ದೀರಾ? ಏನಿಲ್ಲ, ನನಗೆ ಎರಡು ಕಾಮೆಂಟ್ ಬಂದಿದ್ದು. ನಾನು ಕಾಮೆಂಟ್ಗಳಿಗೆ ಆನ್ಸರ್ ಮಾಡ್ತಾ ಇರ್ತೀನಿ. ಯಾಕಂದರೆ ನಿಮ್ಗೆ ತಿಳಿಲಾರ್ದ ವಿಷಯಗಳು ನನಗೆ ಕಾಮೆಂಟ್ ಹಾಕ್ತೀರ, ಹೌದಲ್ವಾ? ನಾನು ತಿಳಿದಿದ್ದು ನಾನು ನಿಮ್ಗೆ ಹೇಳ್ತೀನಿ ಅಷ್ಟೇ, ಡಿಫ್ರೆಂಟ್ ಏನಿಲ್ಲ ಅಲ್ಲಿ. ಬಟ್ ಎರಡು ಕಾಮೆಂಟ್ ಮಾತ್ರ ಸ್ವಲ್ಪ ನನಗೆ ವಿಡಿಯೋ ಮಾಡಲೇಬೇಕು ಅನಿಸಿತು. ಇದು ಎಲ್ಲರಿಗೂ ಯೂಸ್ ಆಗುತ್ತೆ. ಒಬ್ರದ್ದು ಏನಿದೆ ಅಂದರೆ, 3 ಇಯರ್ಸ್ಲಿಂದ ಶಾಪ್ ರನ್ನಿಂಗ್ ಮಾಡ್ತಾಯಿದ್ದೀನಿ, ಬಟ್ ನೋ ಸಕ್ಸಸ್ ಒಂದು. ಎರಡನೇದು, ಬಟ್ಟೆಲ್ಲ ಚೆನ್ನಾಗೇ ಹೊಲಿತೀನಿ, ಬಟ್ ನನಗೆ ಕಸ್ಟಮರೇ ಬರಲ್ಲ, ಎರಡನೇದು. ಇವೆರಡು ಕ್ವಶನ್ಗೆ ಇವಾಗ ನಾವು ಆನ್ಸರ್ ನೋಡೋಣ. ಫಸ್ಟ್ ಕ್ವಶನ್ ಯಾವುದು? 3 ವರ್ಷದಿಂದ ಬಿಸ್ನೆಸ್ ಮಾಡ್ತಾಯಿದ್ದೀನಿ, ಶಾಪ್ ರನ್ನಿಂಗ್ ಮಾಡ್ತಾಯಿದ್ದೀನಿ, but no more success. Okay, success ಅನ್ನೋದು, ಸಕ್ಸಸ್ ಹೆಂಗಿರುತ್ತೆ ನೋಡಿದಿರಾ? ಅದರ ಆಕಾರ ಗೊತ್ತಾ? ಫಸ್ಟ್ ಹೇಳಿ ನನಗೆ, ಅದು ಯಾವ ರೂಪದಲ್ಲಿ ಕಾಣಿಸುತ್ತೆ? ಸಕ್ಸಸ್ ಅಂದರೆ ಹೆಂಗಿರುತ್ತೆ, ಅದು ನೋಡೋಕೆ ಹೆಂಗಿರುತ್ತೆ? ಇದು ನನ್ನ ಕ್ವಶನ್ ನಿಮಗೆ. ಯಾಕಂತಾರೆ ಸಕ್ಸಸ್ ನನಗೆ ಬಂದಿಲ್ಲ, ನನಗೆ ಬಂದಿಲ್ಲ ಅಂತಾರಲ್ಲ, ಅದು ಯಾವ ಥರ ಇರುತ್ತೆ, ಯಾವ ಥರ ಬರುತ್ತೆ? ಅದಕ್ಕೆ ಯಾರೂ ನೋಡಿಲ್ಲ, ಬಟ್ ಕೇಳಿಲ್ಲ, ಅದ್ರ ರೂಪ ಹೆಂಗಿರುತ್ತೆ ಗೊತ್ತಿಲ್ಲ. ಅದು ಹೆಂಗೆ ಗೊತ್ತಾಗುತ್ತೆ ಅಂದರೆ, ಮನುಷ್ಯ ಒಂದು ಸ್ಥಿತಿಲಿಂದ ಇನ್ನೊಂದು ಸ್ಥಿತಿಗೆ ಹೋಗ್ತಾನಲ್ವ, ಅಂದರೆ ಒಂದು ಸ್ಥಿತಿನಲ್ಲಿ ಬಡವನಾಗಿದ್ದವನು ಸ್ವಲ್ಪ ಹೈಫೈ ಲೆವೆಲ್ಗೆ ಹೋದರೆ ಅವನು ಸಕ್ಸಸ್ ಆಗಿದ್ದಾನೆ ಅಂತಾರೆ, ಹೌದಿಲ್ವಾ? ಯಾರಾದರೂ ಅಷ್ಟೇ. ಈಗ ಯಾಕಂದರೆ ಇವತ್ತು ನಾರ್ಮಲ್ ಸಿಂಥೆಟಿಕ್ ಸೀರೆ ಉಟ್ಕೊಂಡವರು ನಾಳೆ ಸಿಲ್ಕ್ ಸ್ಯಾರಿ, ರೇಷ್ಮೆ ಸ್ಯಾರಿ ಉಟ್ಕೊಂಡು ತಿರುಗಿದ್ರೆ ಅವರು ಅನ್ಕೊತಾರೆ, ನೋಡಿದವ್ರು ಏನು ಅನ್ಕೋತಾರೆ ಅಂದರೆ, ಇವ್ರ ಲೈಫಲ್ಲಿ ಸಕ್ಸಸ್ ಆಗಿದ್ದಾರೆ, ಮೊದಲು ಏನಿರಲಿಲ್ಲ, ಇವಾಗ ನೋಡಿದ್ರೆ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ, ನೋಡ್ರಿ ಎಷ್ಟು ಬಿಸ್ನೆಸ್ ಚೆನ್ನಾಗಿ ಮಾಡಿದ್ದಾರೆ ಇವರು, ಬಿಸ್ನೆಸ್ಸಲ್ಲಿ ಸಕ್ಸಸ್ ಆಗಿದ್ದಾರೆ. ಬಟ್ ಆ ಸಕ್ಸಸ್ಸನ್ನು ನಾವು ಅದಕ್ಕೆ ರೂಪ ಇಲ್ಲ, ಬಟ್ ಹೇಳ್ಕೊಳ್ಳೋಕೆ ಮಾತು ಮಾತ್ರ ಇದೆ, ಹೌದಿಲ್ವಾ? ನೋಡೋಂಥ ರೂಪ ಇಲ್ಲ ಅದಕ್ಕೆ, ಸಕ್ಸಸ್ಗೆ ರೂಪ ಇಲ್ಲ. ಬಟ್ ನಮ್ಮದು ಬಿಹೇವಿಯರು, ನಾವು ಹಾಕೊಳ್ಳೋ ಬಟ್ಟೆ, ನಾವು ಹಾಕೊಳ್ಳೋ ನೆಕ್ಲೆಸ್ಗಳು, ಐಷಾರಾಮಿ ಜೀವನ ಸಕ್ಸಸ್ನ ತೋರಿಸುತ್ತೆ, ಇವು ಸಕ್ಸಸ್ ಆಗಿದ್ದಾರನ್ನ ತೋರಿಸುತ್ತೆ, ಹೌದಿಲ್ವಾ? ಅದಕ್ಕಂತ ಅದು ಎಲ್ಲರ ಹತ್ರನೂ ಇರ್ಬೋದು, ನಿನ್ನ ಹತ್ರ ಇರ್ಬೋದು, ನಮ್ಮ ಹತ್ರ ಇರ್ಬೋದು, ಎಲ್ಲರ ಹತ್ರ ಇರ್ಬೋದು. ಅದನ್ನು ಯಾವ ಥರ ಕ್ಯಾಚ್ ಮಾಡ್ಬೇಕು ನಾವು? ಅದು ನಮ್ಮ ಹತ್ರ ಯಾವತ್ತಿಗೂ ಬರಲ್ಲ. ಸಕ್ಸಸ್ ಅಂಬೋದು ತನ್ನ ತಾನೇ ನಮ್ಮ ನೋಡ್ಕೊಂತು ಬರೋಕ್ಕೆ ಸಾಧ್ಯನೇ ಇಲ್ಲ, ನಾವೇ ಅದ್ರ ಹತ್ರ ಹೋಗ್ಬೇಕು. ನೀವು ಓದಿರ್ಬೇಕು, ಓದಿಕೊಂಡವ್ರಿಗೆ ಗೊತ್ತಿರುತ್ತೆ. ನಮಗೂ 7th ಕ್ಲಾಸಲ್ಲಿ ಯಾವಾಗಲೂ ಲೆಸನಲ್ಲಿ ನಾನು ಓದಿದ್ದೆ. ಒಬ್ಬರು ಸೈನ್ಟಿಸ್ಟ್ ಇದ್ದಾರೆ, ಯಾರು ಗೊತ್ತಾ? ಥಾಮಸ್ ಅಲ್ವಾ ಎಡಿಸನ್ ಅಂತ. ಓದಿರ್ಬೇಕು ಮೋಸ್ಟ್ಲಿ ನೀವು. ನನಗೆ ಅವಾಗ ಓದಿರೋದು ಇವತ್ತು ನೆನಪಿದೆ, ಹೇಳ್ತಾ ಇದ್ದೀನಿ ನಾನು. ಅವರು ಒಂದು, ನಾವು ಇವತ್ತಿಷ್ಟು ಬೆಳಕಿನಲ್ಲಿ ಇದ್ದೀವಿ ಅಂದರೆ ಕಾರಣ ಅವರೇ. ಫಸ್ಟು ಅವ್ರಿಗೆ ಒಂದು ಅವ್ರ ಟೀಚರ್ ಚಿಕ್ಕ ಮಗು ಇದ್ದಾಗ ಅವರು ಯಾಕೆ ಸಕ್ಸಸ್ ಬಂದಿಲ್ಲ ಅಂದ್ರೆ ಬಂದಿಲ್ಲ ಅಂತ ಹೇಳ್ತಾ ಇದ್ರಲ್ಲ, ಅವ್ರಿಗೆ ಹೇಳ್ತಾ ಇದ್ದೀನಿ. ಅವ್ರಿಗೆ ಎಲ್ಲರಿಗೂ ಅರ್ಥ ಆಗುತ್ತೆ, ಬಟ್ ಎಲ್ಲರಿಗೂ ಕ್ವಶನ್ ಇರ್ಬೋದು, ನನಗೆ ಸಕ್ಸಸ್ ಬಂದಿಲ್ಲ, ನನಗೆ ಅದಾಗಿಲ್ಲ ಇದಾಗಿಲ್ಲ ಅನ್ನೋರ್ಗೆ ಇದನ್ನು ಆನ್ಸರು. ಚಿಕ್ಕ ಮಗು ಇದ್ದಾಗ ಅವರು, ಥಾಮಸ್ ಅಲ್ವಾ ಎಡಿಸನ್ ಅವರು ಚಿಕ್ಕ ಮಗು ಇದ್ದಾಗ ಅವ್ರಿಗೊಂದು ಅವ್ರ ಟೀಚರ್ಸು ಏನಂತ ಬರೆದು ಕೊಟ್ಟಿರ್ತಾರೆ ಗೊತ್ತಾ? ಒಂದು ಲೆಟ್ರ್ ಕೊಟ್ಟಿರ್ತಾರೆ ಆ ಹುಡುಗನ ಕೈಯಲ್ಲಿ, ಇದು ತಗೊಂಡೋಗಿ ನಿಮ್ಮ ಅಮ್ಮಗೆ ಮಾತ್ರ ಕೊಡು, ಇನ್ನು ಯಾರಿಗೆ ಕೊಡಬೇಡ ಅಂತ. ಸರಿ ಅಂತ ಆ ಹುಡುಗ ತೊಗೊಂಬಂದು ಅವ್ರ ತಾಯಿ ಕೈಯಲ್ಲಿ ಕೊಟ್ಟಿರ್ತಾನೆ. ಅದನ್ನು ಕೊಟ್ಬಿಟ್ಟು, ಅಮ್ಮ ಟೀಚರ್ ನಿಮಗೆ ಮಾತ್ರ ಕೊಡಂತ ಹೇಳಿದ್ದಾರೆ, ಇನ್ನು ಯಾರಿಗೂ ಬೇಡ ಕೊಡಬೇಡ ಅಂತ ಹೇಳಿದ್ದಾರೆ ಅಂತ ಹೇಳ್ತಾರೆ. ಸರಿ, ಅವ್ರ ತಾಯಿ ಅದನ್ನು ನೋಡಿಬಿಟ್ಟು ಆ ಥರ ಅದನ್ನೇ ಚೀಟಿನ ಹಂಗೆ ಮಡಚಿಟ್ಬಿಟ್ಟು ತನ್ನ ಪಕ್ಕದಲ್ಲಿ ಇಟ್ಕೊಂಡು ತನ್ನ ಮಗನಿಗೆ ಡೈಲಿ ತಾನೇ ಟ್ಯೂಷನ್ ಮಾಡ್ತಾ ಇರ್ತಾಳೆ. ಆವತ್ತಲಿಂತ ಯಾವತ್ತು ಟೀಚರ್ ಯಾವತ್ತು ಅವ್ರಿಗೆ ಲೆಟ್ರ್ ಕೊಟ್ಟಿದ್ದಾರೋ ಆ ದಿನಲಿಂತ ಹಿಡ್ಕೊಂಡು ತಾಯಿ ಸಾಯೋವರೆಗೂ ತಾಯಿ ಮಗನಿಗೆ ಗೈಡೆನ್ಸ್ ಮಾಡಿದ್ದಾಳೆ. ಸರಿನಾ? ಒಂದಿನ ಆ ತಾಯಿ ತೀರ್ಕೊತಾಳೆ. ಆಮೇಲೆ ಆ ಚೀಟಿ ಮಗನ ಕೈಗೆ ಸಿಕ್ಕುತ್ತೆ. ಅವಾಗ ನೋಡ್ತಾನೆ, ಅದರಲ್ಲಿ ಏನಂತ ಬರೆದಿರುತ್ತೆ ಗೊತ್ತಾ? ನಿನ್ನ ಮಗ ಅಬ್ನಾರ್ಮಲ್ ಹುಡುಗ ಇದ್ದಾನೆ, ಅವನಿಗೆ ನಾಲೆಜ್ ಇಲ್ಲ, ಅವನು ಓದೋಕೆ ಲಾಯಕ್ಕಿಲ್ಲ ಅಂತ ಹೇಳಿರ್ತಾನೆ. ಅದೇ ಲಾಯಕ್ಕಿಲ್ಲಾರ್ದ ಹುಡುಗನ ಅದೇ ತಾಯಿ ಗೈಡೆನ್ಸ್ ಮಾಡಿ, ಅದೇ ತಾಯಿನ ಆ ಹುಡುಗನ ಉದ್ಧಾರ ಮಾಡಿಕೊಂಡು, ಅದೇ ತಾಯಿ ಓದಿಸ್ಕೊಂಡು, ಅದೇ ತಾಯಿ ಆ ಮಗನ ಇವತ್ತು ನಾವಿಷ್ಟು ಪ್ರಪಂಚಕ್ಕೆ ಬೆಳಕು ಕೊಟ್ಟಿದ್ದಾನೆ ಆ ಹುಡುಗ. ಅಬ್ನಾರ್ಮಲ್ ಅಂತ ಒಂದು ಹುಡುಗ ಹೇಳಿದ್ದಾರಲ್ವ, ಅದೇ ಹುಡುಗ ಪ್ರಪಂಚಗನೇ ಬೆಳಕು ಕೊಟ್ಟಿದ್ದಾನೆ ಇವತ್ತು, ಗೊತ್ತಾ? ನಾವು ಸಕ್ಸಸ್ ಅದನ್ನೇ ಸಕ್ಸಸ್ ಅನ್ನೋದು. ಯಾಕಂದರೆ ನಾನು ಹೇಳೋದಿದೆ, ನಾವು ಸಕ್ಸಸ್ ಅಂಬೋದು ನಾವು ಪ್ರಯತ್ನ ಪಟ್ಟೆ. ಅಬ್ನಾರ್ಮಲ್ ಅಂತ ಹುಡುಗನೇ ಪ್ರಪಂಚನೇ ಬೆಳಕು ಕೊಟ್ಟ ಅಂದಮೇಲೆ ಮತ್ತು ಅದು ಎಷ್ಟು ವರ್ಷ ಕಷ್ಟಪಟ್ಟಿರ್ಬೇಕು ಅವರು, ಎಷ್ಟು ವರ್ಷ, ಎಷ್ಟು ಸರ್ತಿ ಫೇಲ್ ಆಗಿರ್ಬೇಕು ಲೈಫಲ್ಲಿ ಅವರು, ಎಷ್ಟೋ ಸರ್ತಿ ಲೈಫ್ನ ಅವರು ತುಂಬ ಸರ್ತಿ ಆ ಬಲ್ಪು ಕಂಡಿಡೋಕ್ಕೆ ಮತ್ತು ಟೆಲಿಫೋನ್ ಕಂಡಿಡೋಕ್ಕೆ ಎಷ್ಟೋ ಅವರು 2000 ಇದು ಕಂಡಿಡಿದಾರೆ, ವಸ್ತುಗಳನ್ನ ಕಂಡಿಡಿದಾರೆ ಅವ್ರು, ಗೊತ್ತಾ? ಎಷ್ಟು ಸರ್ತಿ ಅವ್ರು ಫೇಲ್ ಆಗಿರ್ಬೇಕು. ಬಟ್ ಅವ್ರ ಪ್ರಪಂಚನೇ ಒಂದು ಲ್ಯಾಬ್ ಆಗಿತ್ತು. ಅವ್ರು ಏನು ಮಾಡ್ತಾರಲ್ಲ ಅವರು ಸೈನ್ಸಿಸ್ಟುಗಳು, ಅವ್ರದ್ದೊಂದು ಪ್ರಪಂಚ. ಈಗ ನಾವು ಹೆಂಗೆ ಟೈಲರ್ ಶಾಪ್ ಅಂತೀವೋ ಅವ್ರಿಗೊಂದು ಲ್ಯಾಬ್ ಇರುತ್ತಲ್ಲ, ಅವ್ರ ಪ್ರಪಂಚನೇ ಅದಾಗಿರುತ್ತೆ. ಅವ್ರು ಹೊರಗಡೆ ಬರಲ್ಲ. ಅವ್ರು ಒಂದ್ಸರ್ತಿ ಅವ್ರ ಮಿಸಸ್ ಹತ್ರ ಜಗಳ ಆಡಿದ್ರಂತೆ, ಮಿಸಸ್ಸೇ ಜಗಳ ಆಡಿದ್ರಂತೆ ಅವ್ರ ಹತ್ರ, ಯಾಕೆ ನೀವು ಪ್ರತಿ ಸರ್ತಿ ಹೋಗಿ ಒಳಗನೆ ಕೂಡ್ತೀರಾ, ಹೊರಗನೆ ಬರಲ್ಲ, ನೀವು ಹಿಂಗೆ ಮಾಡಿದ್ರೆ ಹೆಂಗೆ ನಮ್ಮ ಜೀವನ ಅಂತಂದು ಕೇಳಿದ್ರೆ, ಸರಿ ನಾನು ಎಲ್ಲಿಗೆ ಹೋಗ್ಬೇಕು ಹೇಳು, ಮತ್ತೆ ನಾ ಎಲ್ಲಿಗೆ ಬರಬೇಕು ಅಂತಂದ್ರೆ ನಿನಗೆ ಇಷ್ಟ ಬಂದಿದ್ದ ಪ್ರದೇಶಗಳು ತಿರುಗಬೇಕು ಅಂತ ಹೇಳಿದ್ರೆ ಅವ್ರು ಸೀದಾ ಮತ್ತೆ ಲ್ಯಾಬ್ಗೆ ಹೋದ್ರಂತೆ. ನನಗೆ ಇಷ್ಟ ಬಂದಿದ್ದ ಪ್ರದೇಶ ಅದೇ. ಆ ಥರ ಯಾವುದೇ ಆಗಲಿ ಕೆಲಸ ಅವ್ರು ಇಷ್ಟಪಟ್ಟು ಎಷ್ಟು ಕಷ್ಟಪಟ್ಟು ಆ ಕೆಲಸನ ಮಾಡಿರ್ತಾರೆ, ಅವ್ರು ಸಕ್ಸಸ್ ತೊಗೊಂಡಿದ್ದಾರೆ ಲೈಫಲ್ಲಿ. ಇವತ್ತು ಪ್ರತಿಯೊಂದು ಲೆಸನಲ್ಲಿ ಅವ್ರದ್ದು ಸಿಗುತ್ತೆ ಹೆಸರು, ಪ್ರತಿಯೊಂದು ಬುಕ್ಕಲ್ಲಿ ಅವ್ರಿಗೆ ಸಿಗುತ್ತೆ. ಯಾಕಂದರೆ ಅವರು ಪ್ರಪಂಚನೇ ಗೊತ್ತು ಲೈಟ್ ಯಾರು ಕಂಡುಹಿಡ್ದಾರೆ ಅಂತಂದರೆ ಥಾಮಸ್ ಅಲ್ವಾ ಎಡಿಸನ್ ಅಂತ ಹೇಳ್ತಾರೆ, ಗೊತ್ತಾ? ಆ ಥರ ಸಕ್ಸಸ್ ನಾವು ಆ ಥರ ಅಷ್ಟೆಲ್ಲ ಸಕ್ಸಸ್ ಮಾಡಲಿಕ್ಕಿಲ್ಲ ನಾವು. ಎಟ್ಲೀಸ್ಟ್ ನಮ್ಮ ಬಡತನ ಏನಿದೆಯಲ್ಲೋ ಅದನ್ನು ಹೊರಗಡೆ ಹಾಕ್ಬಿಟ್ಟು ಸ್ವಲ್ಪ ನಾವು ಹೊಟ್ಟೆ ತುಂಬ ಊಟ ಮಾಡಿದ್ದೀವ, ಕಣ್ಣು ತುಂಬ ನಿದ್ದೆ ಮಾಡಿದ್ದೀವ, ನಾವು ಸಾಲ ಇರ್ಲಾರ್ದಂಗೆ ಬದುಕಿದ್ದೀವ, ಆ ಥರ ಲೈಫ್ ಲೀಡ್ ಮಾಡಿದ್ರು ಕೂಡ ಸಾಕು. ನಾವು ಅಷ್ಟು ದೊಡ್ಡವ್ರು ಆಗೋದು ಬೇಡ. ನಾನು ಹೇಳ್ತಾ ಇರೋದು ಫಸ್ಟು ನಾನು ಕ್ವಶನ್ ಹಾಕಿದವ್ರಿಗೆ ಇದು ಆನ್ಸರ್ ನಂದು. ಸಕ್ಸಸ್ ಅಂಬೋದು ಸುಮ್ಮನೆ ಬರಲ್ಲ, ಕಷ್ಟಪಡಬೇಕು. ಎನಿ ಟೈಮು ಅಂಗಡಿದಾಗ ಇಟ್ಟಿದ ಮೇಲೆ ಅಂಗಡಿನ ಒಂದು ದೇವಸ್ಥಾನ ಥರ ನೋಡ್ಕೋಬೇಕು, ಕಸ್ಟಮರೇ ದೇವ್ರಂತ ಮಾಡಬೇಕು. ಆವಾಗಲೇ ನಮಗೂ ಸಕ್ಸಸ್ ಅಂಬೋದು ಇವತ್ತಿರ್ಲಿಕ್ಕೆ ನಾಳೆ, ನಾಳೆ ಇರ್ಲಿಕ್ಕೆ ನಾಳೆ, ಒಂದು 3 ವರ್ಷ ಆಗ್ಬೋದು, 30 ವರ್ಷ ಆಗ್ಬೋದು, ಬರುತ್ತೆ, ಬಂದೇ ಬರುತ್ತೆ ಸಕ್ಸಸ್ ಅಂಬೋದು ಯಾರಿಗಿದಿಲ್ಲ. ಇದೇ ನಾನು ನೋಡ್ದಂಗೆ ಟೈಲರಿಂಗ್ನಲ್ಲಿ ಒಂದು ಲೇಡಿ ಇದ್ರು ಪ್ರೆಸೆಂಟ್, ಅವರಿಲ್ಲ ಅನ್ಕೊತಾ ಇದ್ದೀನಿ ನಾನು. ಅವ್ರ ಮಗ ಶಾಪ್ ರನ್ನಿಂಗ್ ಮಾಡ್ತಾರೆ. ಅವ್ರಿಗೆ ಏನು ಪ್ರಶಸ್ತಿ ಬಂದಿದೆ ಗೊತ್ತಾ? ಇದರಲ್ಲಿ ಟೈಲರಿಂಗ್ನಲ್ಲೇ ಪ್ರಶಸ್ತಿ ಬಂದಿದೆ ಅವ್ರು, ನೋಬೆಲ್ ಬಹುಮತಿ ಏನೋ ಸಾರಿ ಏನೋ ಗೊತ್ತಿಲ್ಲ ಪ್ರೆಸೆಂಟ್. ಬಟ್ ಅವರು ಅಂಗಡಿಯಲ್ಲಿ ನೋಡಿದ್ರೆ ಬರೇ ಅವ್ರಿಗೆ ಬಂದಿರೋ ಇದೇ ಕಾಣಿಸುತ್ತೆ ನನಗೆ, ಯಾವುದು ಅವ್ರಿಗೆ ಬಂದಿಲ್ಲ ಪ್ರಶಸ್ತಿಗಳ ನೋಡಿದ್ದೀನಿ ನಾನು ಎಷ್ಟು ಸರ್ತಿ ಗೊತ್ತಾ ಆ ಥರ. ಯಾಕಂದರೆ tailaring ಅನ್ನೋದೇನು ಕಡಿಮೆ ಫೀಲ್ಡ್ ಅಲ್ಲ. ಇವಾಗ ರಾಯ್ಪುರ್ ಅಂತ ಒಂದು ಊರಿದೆ, ಅಲ್ಲಿ ಒಬ್ಬ ಟೈಲರು 720 ಮೀಟ್ರ್ ಬಟ್ಟೆನ ಜಾಯಿಂಟ್ ಮಾಡಿ ಸ್ಟಿಚ್ ಮಾಡಿದ್ದಾರೆ. ನಾವು 1 ಮೀಟ್ರ್ ಬ್ಲೌಸ್ ಹೊಲಿಯೋಕ್ಕೆ ಒದ್ದಾಡ್ತಿರ್ತೀವಿ, ಗೊತ್ತಿಲ್ಲ. ಮತ್ತು ಈ ಥರ ಮಾಡ್ಬೇಕು ತಾನೇ ಸಾಧನ. ಸುಮ್ಮನೆ ಆಯಿತಾ? ಸುಮ್ಮನೆ 720 ಮೀಟ್ರ್ ಬಟ್ಟೆ ಸುಮ್ಮನೆ ಜಾಯಿಂಟ್ ಮಾಡ್ದಾಯ್ತಾ ಅವ್ರಿಗೆ? ಆಗಲ್ಲಲ್ಲ. ಅದಕ್ಕೆ ಕಷ್ಟಪಡಬೇಕು. ಕಷ್ಟಪಟ್ಟು ಸಕ್ಸಸ್ಗೆ ನಾವು ಕಾಯಬೇಕು. ಯಾವಾಗ ಇವತ್ತು ರಾತ್ರಿ ಹಗಲು ನಿದ್ದೆ ಇಲ್ಲಾರ್ದ ಕೆಲಸ ಮಾಡಿ ನೋಡಿ. ನೀವು ಅಂದರೆ ನೀವು ಆರೋಗ್ಯ ಕೆಡ್ಸ್ಕೊಂತ ನಾನು ಹೇಳಲ್ಲ, ಬಟ್ ನೀವು ಇಷ್ಟಪಟ್ಟು ನಿಮ್ಮ ಕೆಲಸ ಏನು ನೀವು ಮಾಡ್ತೀರಲ್ವ, ಅದನ್ನು ನಿಮ್ಮ ಮನಸ್ಸು ಕೊಟ್ಟು ನೀವು ಪ್ರತಿಯೊಂದು ಕ್ಷಣಗಳು ಇದು ನಂದು, ಇದು ನಾನು ಮಾಡಲೇಬೇಕು ಅನ್ನೋದೊಂದು ಇದು ಮಾಡ್ತೀರಿ ನೋಡು, ಕಂಪಲ್ಸರಿ ಸಕ್ಸಸ್ ಬಂದೇ ಬರುತ್ತೆ. ಇನ್ನೊಂದು ಕ್ವಶನ್ಗೆ ಆನ್ಸರ್ ಹೇಳ್ತೀನಿ. ನೀವು ಒಂದು ಆಯ್ತಲ್ಲ, ಇನ್ನೊಂದು ಹೇಳ್ತೀನಿ. ಕಸ್ಟಮರೇ ಬರ್ತಾ ಇಲ್ಲ, ನಾನು ಎಷ್ಟು ಚೆನ್ನಾಗಿ ಹೊಲ್ದಿನಿ, ಕಸ್ಟಮರೇ ಬರ್ತಾ ಇಲ್ಲ. ಯಾಕೆ ಬರ್ತಾ ಇಲ್ಲ ಕಸ್ಟಮರು? ನೀವು ಕರೆಕ್ಟಾಗಿ ಸ್ಟಿಚ್ ಮಾಡಿದ್ರೆ ಖಂಡಿತ ಬಂದೇ ಬರ್ತಾರೆ. ಇವತ್ತು ನನಗೆ ಇವತ್ತು ಇವಾಗ ನಾನು ಈ ವಿಡಿಯೋ ಇವಾಗ ನಾನು 2 ಗಂಟೆ ಊಟಕ್ಕೆ ಬಂದು ನಾನು ವಿಡಿಯೋ ಶೂಟ್ ಮಾಡ್ತಾಯಿದ್ದೀನಿ. ನಾನು ಇವತ್ತು ಸಾಯಂಕಾಲ 6 ಗಂಟೆಗೆ ಅಪ್ಲೋಡ್ ಮಾಡ್ತೀನಿ. ನನಗೆ ಆಗಿರೋ ಇನ್ಸ್ಟೆಂಟ್ ನಾನು ಹೇಳ್ತೀನಿ. ಕಸ್ಟಮರ್ ಬಂದಿಲ್ಲ ಅನ್ನೋದಕ್ಕೆ ನನಗೇ ಆಗಿರೋದು. ನನಗೆ ಒಂದು ಹ್ಯಾಂಡ್ ವರ್ಕ್ದು ಬ್ಲೌಸ್ ಬಂದಿತ್ತು. ಸೊ ಅದು ಹೆವಿ ಇದೆ ಡಿಸೈನ್ಸ್, ಹೆವಿ ಡಿಸೈನ್ ಇದೆ. ಸೊ ನಾನು ಯಾವಾಗಲೂ ಏನು ಮಾಡ್ತೀನಿ ಅಂದರೆ, ನನ್ನ ಹತ್ರ ಸ್ಪೇಸ್ ಇಲ್ಲಲ್ಲ, ಸ್ಪೇಸ್ ಇಲ್ಲ ಸಲುವಾಗಿ ನಾನು ಹ್ಯಾಂಡ್ ವರ್ಕರ್ ಅವ್ರ ಮನೆಯಲ್ಲೇ ಕೊಟ್ಬಿಡ್ತಾ ಇರ್ತೀನಿ. ಸೊ ಇದರಲ್ಲಿ ಎರಡು ಏನಂದರೆ ಗೊತ್ತಾ, ಒಂದು ವರ್ಕರ್ ನಮ್ಮ ಅಂಗಡಿಯಲ್ಲಿ ಕೂಡ್ಸ್ಕೊಂಡು ಮಾಡಿದ್ರೆ ನಮ್ಗೆ ವರ್ಕು ಎಷ್ಟಾಗುತ್ತೆ, ಎಷ್ಟು ಟೈಮ್ ಹಿಡಿಯುತ್ತೆ, ಎಷ್ಟು ಅಮೌಂಟ್ ನಾವು ಕೊಡಬೇಕನ್ನೋದು. ಅಂದರೆ ಟಾಪಿಕ್ ಚೇಂಜ್ ಮಾಡ್ತಾ ಇಲ್ಲ, ಬಟ್ ಬರ್ತಾ ಇದೆ ನಿಮ್ಮ ಹತ್ರನೇ. ನಾನು ಹೇಳ್ತಾ ಇರೋದು ಇನ್ಸ್ಟೆಂಟ್, ನಮ್ಗೆ ಆಗಿರೋ ಇನ್ಸ್ಟೆಂಟ್ ಇವತ್ತು ಹೇಳ್ತಾ ಇರೋದು. ಆ ಟೈಮ್ ನಮಗೂ ಗೊತ್ತಾಗುತ್ತೆ, ಹೌದಿಲ್ವಾ? ಟೈಮಿಂಗ್ಸ್ ಏನಾಗುತ್ತೆ, ಎಷ್ಟು ಅಮೌಂಟ್ ಕೊಡ್ಬೇಕು, ಅವ್ನದು ಪೇಮೆಂಟ್ ಎಷ್ಟು, ನನ್ನ ಮೆಟೀರಿಯಲ್ ಎಷ್ಟು ಅಂತ ನಮ್ಗೆ ಗೊತ್ತಾಗುತ್ತೆ. ಸೊ ನನಗೆ ಆ ಒಂದು ಟೈಮಲ್ಲಿ ನಾನು ಮಾಡಿಸ್ತಿದ್ದೆ, ಬಟ್ ಇವಾಗಿಲ್ಲ. ನಾನು ಅವನಿಗೆ ಮನೆಗೆ ಕೊಡ್ತೀನಲ್ಲ, ಅವನಿಗೆ ಅದು ಫೋಟೋ ಕಳಿಸ್ತೀನಿ, ಇದು ರೇಟ್ ಎಷ್ಟಪ್ಪ ಹೇಳು ಅಂತ ಹೇಳ್ತಾನೆ. ಅವ್ನು ನನಗೆ 3800 ಅಂತ ಹೇಳ್ದ.
3000, ಸಾರಿ, 2800 ಅಂತ ಹೇಳ್ದೆ ವರ್ಕಿಗೆ. ನಾನೇನು ಮಾಡ್ಬೇಕು ಅದನ್ನು? 2800 ಅಂತಂದರೆ ನಾನೊಂದು 300 400 ಅಂತ ಇಟ್ಕೋಬೇಕು ತಾನೆ? ಒಂದು ಅಟ್ಲೀಸ್ಟ್ ಒಂದು 300 ಇಟ್ಕೋಬೇಕು. ನಾನು ವಿತ್ ಸ್ಟಿಚಿಂಗ್ ಅವ್ರಿಗೆ 3700 ರೂಪಾಯಿ ಹೇಳಿದೆ. ಯಾರಿಗೆ? ಕಸ್ಟಮರ್ಸ್ಗೆ. ಸೊ ಅಲ್ಲಿ ಏನಾಗಿದೆ ಗೊತ್ತಾ? ಅದು ಅವ್ರಿಗೆ ಅದು ಇಷ್ಟ ಆಗಿಲ್ಲ. 3000 ಒಳಗಡೆ ವರ್ಕ್ ಬರುತ್ತೆ, ನೀವು 3600 ಅಂತ ಹೇಳ್ತಾ ಇದ್ದಾರೆ, ಜಾಸ್ತಿ ಆಯಿತು ಅಮೌಂಟ್. ಇನ್ನು ನಾನು ಏನು ಮಾಡಲಿ? ಅವನು ಕಡಿಮೆ ಮಾಡಿದ್ರೆ ಕಡಿಮೆ ಮಾಡಲ್ಲ. ಇಲ್ಲಿ ನಾನು ಸ್ಟಿಚಿಂಗಿಗೆ ನನಗೂ ಬೇಕು, ಲೈನಿಂಗ್ ಬೇಕು, ಥ್ರೆಡ್ ಬೇಕು, ಇವೆಲ್ಲ ಬೇಕು. ನಾನು ಏನು ಮಾಡಬೇಕು ಇವಾಗ? ನಾನೇನು ಮಿಸ್ಟೇಕ್ ಮಾಡೇನಂದರೆ, ಹೋಗ್ಲಿ ಬಿಡು, ಯಾಕಂದರೆ ಕಸ್ಟಮರ್ ನಡಿಬೇಕಿತ್ತು. ನಾನು ಇವಾಗ ಹೇಳ್ತಾ ಇದ್ದೆ, ನಾನೇ ತಪ್ಪು ಮಾಡಿದ್ದೆ, ನಾನು ಅದನ್ನೇ ಹೇಳ್ತಾ ಇರೋದು. ಬಿಡು ಅಂತ ಎರಡು ಬ್ಲೌಸನ್ನು ಬಿಟ್ಕೊಟ್ಬಿಟ್ಟೆ. ಎರಡು ಬ್ಲೌಸ್ ಮೇಲೆ ನನಗೆ ಅವ್ರು 2800 ಕೊಟ್ಟರೆ, ನಾನು 3600 ತೊಗೊಂಡ್ರೆ ನನಗೆ ಅಲ್ಲಿ ಒಂದು 800 ರೂಪಾಯಿ ಬರ್ತಾಯಿತ್ತಾ? ಬರ್ತಿದ್ದಲ್ವ? ಅದೊಂದು ಎರಡು ಬ್ಲೌಸ್ ಮೇಲೆ ನನಗೊಂದು 1000 1200 ಮಿಕ್ತಿತ್ತಲ್ಲ. ನಾನು ಬಿಟ್ಬಿಟ್ಟೆ, ಬಿಡು, ನೀವೆಲ್ಲನ ಮಾಡಿಸ್ಕೊಳ್ಳಿ ಹೋಗಿ ಯಾಕಂತ. ನಾನು ಯಾವುದೋ ಟೆನ್ಷನಲ್ಲಿದ್ದೆ, ಯಾವುದೋ ಆಲೋಚನೆ ಮಾಡ್ಕೊತ ಕಸ್ಟಮರ್ನ ಅವಾಯ್ಡ್ ಮಾಡಿದೆ. ಈ ಥರ ಬಿಸ್ನೆಸ್ಸಲ್ಲಿ ನಮ್ಮ ಟೆನ್ಷನ್ಸು, ನಮ್ಮ ಇಂಟೆನ್ಷನ್ಸ್ ಏನಿರ್ತಾವಲ್ಲ ಅವೆಲ್ಲ ನಾನೀಗ ನಾನು ಹಾಕಿದ್ದ ಎಫೆಕ್ಟ್ಗೆ ನಾನು ಒಂದು 2000 ರೂಪಾಯಿ ಇವತ್ತು ಕಳ್ಕೊಂಡ್ಬಿಟ್ಟೆ, ಹೌದಿಲ್ಲ? ಅವ್ರು ಬೇರೆ ಹೊಲ್ಸ್ಕೊಂತೀವಂತ ತೊಗೊಂಡು ಹೋಗ್ಬಿಟ್ರು ಬ್ಲೌಸು. ಹೋಗೋದಕ್ಕೆ ಬೇಜಾರಿಲ್ಲ, ಮತ್ತೆ ಬರ್ತಾರೆ, ಬೇರೆಯವ್ರು ಬರ್ತಾರೆ. ಬಟ್ ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ಈಗ ಬಿಸ್ನೆಸ್ಸೇ ಇಲ್ಲ ಅಂತಾರಲ್ಲ, ಅವ್ರಿಗೆ ಹೇಳ್ತಾ ಇದ್ದೀನಿ ಏನಂತಂದರೆ, ಬಿಸ್ನೆಸ್ ಬರಬೇಕಂದ್ರೆ ನೀವು ಕಸ್ಟಮರಿಗೆ ಅಟ್ರಾಕ್ಟಿವ್ ಆಗಂತ ನೀವು ಡಿಸೈನ್ಸ್ ಮಾಡಿ ಡಿಸ್ಪ್ಲೇ ಮಾಡಿರಬೇಕು. ಮತ್ತು ನಿಮ್ಮ ಟೈಮಿಂಗ್ಸ್ ಪ್ರಕಾರ ಟೈಮಿಂಗ್ಸ್ ಮ್ಯಾನೇಜ್ ಮಾಡ್ತಿರ್ಬೇಕು. ಒಂದು ಯಾವತ್ತು ಕಸ್ಟಮರ್ ಹತ್ರ ರೂಢಿಯಾಗಿ ಮಾತಾಡಬಾರ್ದು, ಆಯಿತಾ? ಮತ್ತು ಟೈಮು ಮೇನ್ ಇಂಪಾರ್ಟೆಂಟ್ ಟೈಮೇ. ನೀವು ಬೆಳಗ್ಗೆ 11 ಗಂಟೆಗೆ ಓಪನ್ ಮಾಡ್ತೀರಾ ಅಂಗಡಿ, ಮತ್ತು ರಾತ್ರಿಗೆ 8:30, 8:30ಗೆ, 8, 8:30ಗೆ ಕ್ಲೋಸ್ ಮಾಡ್ತೀರಾ. ನನ್ನ ಟೈಮಿಂಗ್ಸ್ ನಾನು ಹೇಳ್ತಾ ಇದ್ದೀನಿ. ಅದು ಪ್ರಾಪರಾಗಿ 11 ಗಂಟೆಗೆ ಓಪನ್ ಆಗ್ಬೇಕಾದ್ರೆ ಆಗಲೇಬೇಕು. 8:30ಗೆ 9 ಗಂಟೆಗೆ ಕ್ಲೋಸ್ ಆಗ್ಬೇಕಾದ್ರೆ ಆಗಲೇಬೇಕು. ಕಸ್ಟಮರಿಗೆ ಒಂದು ಅಭ್ಯಾಸ ಆಗಿಬಿಡುತ್ತೆ. ಏನಂದ್ರೆ ಗೊತ್ತಾ, ಈ ಟೈಮ್ಗೆ ಅವ್ರು ಓಪನ್ ಮಾಡ್ತಾರೆ, ಈ ಟೈಮ್ ಕ್ಲೋಸ್ ಮಾಡ್ತಾರೆ ಅನ್ನೋದು ಒಂದು ಅವ್ರಿಗೂ ಒಂದು ಅಭ್ಯಾಸ ಆಗುತ್ತೆ. ಮತ್ತು ಇವತ್ತು ಬ್ಲೌಸ್ ಯಾವಾಗ ಬೇಕಂತ ನಾವು ಕಸ್ಟಮರ್ನ ಕೇಳಿರ್ತೀವಲ್ಲ, ನಾಳೆ ಬೇಕು ನಾಡ್ದು ಬೇಕು ಅಂತ ಹೇಳ್ತಾರಲ್ಲ, ಆ ಟೈಮಿಗೆ 1 ಅವರ್ ಬಿಫೋರೇ ಅವ್ರಿಗೆ ರೆಡಿ ಮಾಡಿಟ್ಬಿಡ್ಬೇಕು. ಹಾಂ ಬನ್ನಿರಿ ಮೇಡಮ್ ತಗೊಂಡವ್ರು ಆಯಿತು. ಮತ್ತು ಫಿಟ್ಟಿಂಗ್ದು ಚೆಕ್ ಮಾಡ್ಕೋಬೇಕು. ಸಪೋಸ್ ಫಿಟ್ಟಿಂಗಲ್ಲಿ ಸ್ವಲ್ಪ, ಯಾಕಂದರೆ ಕ್ಲಾತು ನಾವು ಕರೆಕ್ಟ್ ಸ್ಟಿಚ್ ಮಾಡಿದ್ರೆ ಕೂಡ ಕ್ಲಾತ್ ನಮ್ಮ ಮಾತು ಕೇಳಲ್ಲ. ಒಂದೊಂದು ಸರ್ತಿ ದಪ್ಪ ಕ್ಲಾತ್ ಬಂದಿರುತ್ತೆ, ಟೈಟ್ ಆಗಿರುತ್ತೆ, ಸ್ವಲ್ಪ ತೆಳು ಕ್ಲಾತ್ ಬಂದಿದ್ದರೆ ಲೂಸ್ ಆಗಿರುತ್ತೆ. ನಮ್ಮ ಬಟ್ಟೆ ಮಾತ್ರ ನಮ್ಮ ಮಾತು ಕೇಳಲ್ಲ, ಅದು 100% ಗ್ಯಾರಂಟಿ ನಾನು ಹೇಳ್ತೀನಿ. ಯಾಕಂದರೆ ಎಲ್ಲ ಬಟ್ಟೆ ಒಂದೇ ಥರ ಬರಲ್ಲ. ವೀವಿಂಗ್ನಲ್ಲಿ ಅಡ್ಡ ಬಂದಿರುತ್ತೆ, ಉದ್ದ ಬಂದಿರುತ್ತೆ, ಇವೆಲ್ಲ ಗೊತ್ತಿರ್ಲಾರ್ದ ಕಟಿಂಗ್ ಮಾಡಿಬಿಡ್ತೀರ, ಆಮೇಲೆ ಪ್ರಾಬ್ಲಮ್ಸ್ ಆಗೇ ಆಗ್ತವೆ. ಅದಕ್ಕೋಸ್ಕರ ನಾನು ಆ ಟೈಮಿಂಗ್ ನಾವು ಕೊಟ್ಟಿರ್ತೀವಿ ನೋಡು, ಸ್ವಲ್ಪ ಲೂಸು ಸ್ವಲ್ಪ ಟೈಟ್ ಅಂದ್ರೆ ಅವ್ರು ಅಡ್ಜಸ್ಟ್ಮೆಂಟ್ ಮಾಡ್ಕೊತಾರೆ ಕಸ್ಟಮರ್, ಸರಿನಾ? ಅದಕ್ಕೆ ನಾನು ಹೇಳ್ತಾ ಬಿಸ್ನೆಸ್ ಕಸ್ಟಮರ್ ನಮ್ಗೆ ಯಾವಾಗಲೂ ಬರಬೇಕು ಅಂತಂದರೆ ನೀವು ಟೈಮನ್ನು ಮ್ಯಾನೇಜ್ ಮಾಡಿ ಓಪನ್ ಮಾಡಿ. ಮಧ್ಯಾಹ್ನ ಒಂದು ವೇಳೆ ಅಂಗಡಿ ಕ್ಲೋಸ್ ಮಾಡಿದ್ರೆ ಊಟಕ್ಕೆ ಹೋದ್ರೆ ಕೂಡ ಅವ್ರು ಬೋರ್ಡ್ ಹಾಕಿ, ಈ ಟೈಮಿಗೆ ನಾನು ಲಂಚ್ಗೆ ಹೋಗ್ತಾ ಇದ್ದೀನಿ ಅಂತ ಬೋರ್ಡ್ ಹಾಕ್ಕೊಳ್ಳಿ.
ಅವ್ರಿಗೆ ಗೊತ್ತಾಗುತ್ತೆ. ಯಾಕಂದರೆ ಒಂದು ಅಭ್ಯಾಸ, ಯಾವುದೇ ಆಗಲಿ ಒಂದು ಅಭ್ಯಾಸ ಮಾಡ್ಕೊಂಡ್ರೆ ಅದು ಅಭ್ಯಾಸ. ಈಗ ನೋಡ್ರಿ, ನಾವು 2 ಗಂಟೆಗೆ ಊಟ ಮಾಡ್ತೀವಿ, ನನಗೆ 2 ಗಂಟೆಗೆ ಹಸುವಾಗುತ್ತೆ. ಯಾಕಂದರೆ ನಾನು 2 ಗಂಟೆಗೆ ಊಟ ಮಾಡೋದು ನನ್ನ ಬಾಡಿಗೆ ಅಭ್ಯಾಸ ಆಗಿದೆ. ಬೆಳಗ್ಗೆ 9, 8 ಗಂಟೆಗೆ 7:30ಗೆ ಟೀ ಕುಡಬೇಕು, ಟೀ ಕುಡಲೇಬೇಕು. ಇಲ್ಲಾಂದರೆ ಒಂಥರ ತಲೆ ಕೆಟ್ಟೋಗಾಗ ಏನೇನೋ ಆಗ್ತಾ ಇರುತ್ತೆ. ಯಾಕಂದರೆ ಆ ಟೈಮ್ಗೆ ನಾನು ಟೀ ಕುಡಿಬೇಕು. ಈ ಥರ ನಮಗೂ ಕಸ್ಟಮರ್ಗೆ ಒಂದು ಅಂಡರ್ಸ್ಟ್ಯಾಂಡಿಂಗು, ಒಂದು ಟೈಮ್ದು ಅಭ್ಯಾಸ ಇದೆಲ್ಲ ಆಗಿದ್ದರೆ ಕಸ್ಟಮರ್ ಇವತ್ತು ಒಬ್ಬರು ಬಂದರೆ ನಾಳೆಗೆ ಇನ್ನೊಬ್ಬರು ಕರ್ಕೊಬರ್ತಾರೆ. ಯಾಕಂದರೆ ಇವತ್ತು ನಾಳೆ ಎಲ್ಲರಿಗೂ ಕೂಡ ದುಡ್ಡುಕಂತ ಇಂಪಾರ್ಟೆಂಟ್ ಟೈಮ್ ನೋಡ್ತಾರೆ. ಟೈಮ್ ಸಿಗ್ತಾ ಇಲ್ಲ, ಜನಗಳು ಟೈಮ್ ಇಲ್ಲ. ಹಳ್ಳಿಯಲ್ಲಿ ಪರಿಸ್ಥಿತಿ ನನಗೆ ಅಷ್ಟು ಗೊತ್ತಿಲ್ಲ, ಬಟ್ ಸಿಟಿ ಪರಿಸ್ಥಿತಿ ಮಾತ್ರ ಯಾರ ಹತ್ರನೂ ಟೈಮ್ ಇಲ್ಲ. ನಾವು ಆ ಟೈಮ್ಗೆ ನಾವು ಕೊಟ್ಟಿವಂದರೆ ಒಂದು ಸರ್ತಿ ಬಂದಿದ್ದು ಸಪೋಸ್ ಒಂದು 5,000 ಬಿಲ್ ಆದ ಅಂದ್ಕೊಳ್ಳಿ, ನನ್ನ ಹತ್ರ ಬಿಲ್ ರೆಡಿ ಮಾಡಿ ಬಿಲ್ಲಿದೆ, ರೆಡಿ ಆಗಿದೆ, ಒಂದು ಬ್ಲೌಸ್ ಏನೋ ರೆಡಿ ಆಗಿಲ್ಲ ಮೇಡಮ್, ಒಂದು ಬ್ಲೌಸ್ ರೆಡಿ ಆಗಿಲ್ಲ, ನಾಳೆ ಬಂದು ತೊಗೊಂತಾರೆ ಅಂದರೆ ಆ 5,000 ಮೆಟೀರಿಯಲು ಸ್ಟಿಚಿಂಗ್ ಮಾಡಿರೋದೆಲ್ಲ ಹಂಗೆ ಇರುತ್ತೆ. 15 ದಿನ 20 ದಿನ ಆದ್ರೂ ಬರಲ್ಲ ನಮ್ಗೆ. ಅದರ 5,000 ಮೇಲೆ ನಮ್ಗೆ ಏನೇನು ಕಮಿಟ್ಮೆಂಟ್ ಇರ್ತವೆ, ನಾವು ಇದು ಬಂದರೆ ದುಡ್ಡು ಇನ್ನೊಬ್ರು ಕೊಡೋದ ಅಂತ. ಅಲ್ಲಿ ಏನಾಗುತ್ತೆ ಅಂದ್ರೆ ಆ ದುಡ್ಡು ಅಲ್ಲಿ ಸ್ಟ್ರಕ್ ಆಗಿಬಿಡುತ್ತೆ. ಅದೇ ಒಂದು ಬ್ಲೌಸ್ ಸ್ಟಿಚ್ ಮಾಡಿ ಎಮ್ಮಿಂಗ್ ಮಾಡಿ, ಎಮ್ಮಿಂಗ್ ಮಾಡೋದಲ್ಲ, ಒಂದು ಉಕ್ಸ್ ಹಾಕೋಕ್ಕಿದ್ದನ್ನ ಆಯ್ತು ಮೇಡಮ್ ಒಂದು ಉಕ್ಸ್ ಹಾಕ್ತೀವಿ ಅಂದ್ರೆ ನಿಂದ್ರಲ್ಲ ಅವ್ರು, ಮತ್ತೆ ಬರ್ತೀವಿ ಬಿಡಿ ಆಮೇಲೆ ತೊಗೊಂತೀವಿ ಅಂತ ಹೋಗಿಬಿಡ್ತಾರೆ. ಹೋಗಿದ್ರು ಒಂದು 15-20 ದಿನ ತನಕ ಬರಲ್ಲ. ಈ ಥರ ಎಷ್ಟೋ ಜನಗಳಿಗೆ, ಬೆಂಗಳೂರು ಜನಗಳಿಗೆ, ಸಿಟಿಯಾಗಿದ್ದ ಜನಗಳಿಗೆ ಎಲ್ಲರಿಗೆ ಟೈಲರ್ಗೆ ಆಗೇ ಇರುತ್ತೆ ಇನ್ಸ್ಟೆಂಟು. ಇದು ಬಿಸ್ನೆಸ್ ಇಲ್ಲ ಅನ್ನೋರಿಗೆ ನಂದು ಬಿಸ್ನೆಸ್ ಬರಬೇಕಾದ್ರೆ ನೀವು ಒಂದೇ ನಿಮ್ಮ ಹತ್ರ ಫಿನಿಶಿಂಗು, ಫಿಟ್ಟಿಂಗು, ಟೈಮಿಂಗ್ಸು ಇವೆಲ್ಲ ಕರೆಕ್ಟಾಗಿದ್ದರೆ 100% ಬಂದೇ ಬರ್ತಾರೆ. ಸ್ವಲ್ಪ ನಿಮ್ಮ ರೇಟಿಗೆ ಈಗ ಪಕ್ಕದ ನಮ್ಮ ಮನೆಯವ್ರ ಪಕ್ಕದವರೇ ಒಂದು 150 ತೊಗೊಂಡ್ರೆ ನಾವು 100 ರೂಪಾಯಿ ತೊಗೊಂಡ್ರೆ ಈ ಥರ ಕೂಡ ಮಿಸ್ಟೇಕ್ ಅಷ್ಟೊಂದು ಕೂಡ ಇದು ಮಾಡಿರಿ. ಅವ್ರು 100 ರೂಪಾಯಿ ತೊಗೊಂತಾರೆ, 150 ತೊಗೊತಾ ಇದ್ದಾರಾ, ನೀವು ಒಂದು 5 ರೂಪಾಯಿ ಕಡಿಮೆ ಇಟ್ಕೊಳ್ಳಿ. ಇವಾಗ ನಾನು ಏನು ಮಾಡ್ತೀನಿ ಗೊತ್ತಾ, ನನ್ನ ಹತ್ರ ಬ್ಲೌಸು 550, ಓಕೆ, 500 550 ರನ್ನಿಂಗ್. ಅದೇ ನಮ್ಮ ಫ್ರೆಂಡು ಜಯಲಕ್ಷ್ಮಿ ಅಂತ ಇದ್ದಾರಲ್ಲ, ಮಹಾಲಕ್ಷ್ಮಿ ಲೇಔಟಲ್ಲಿ ಯಶವಂತಪುರ ಕಡೆ ಇರ್ತಾರೆ ಅವರು, ಸುಬ್ರಹ್ಮಣ್ಯ ನಗರದಲ್ಲಿ, 450 ತೊಗೊತಾರೆ. 4 ಜನ ಕೆಲಸ ಮಾಡ್ತಾರೆ ಅವ್ರ ಹತ್ರ. ಯಾಕೆ 50 ರೂಪಾಯಿನೇ ಡಿಫ್ರೆಂಟ್ ಅಲ್ಲಿಗೆ ಅಲ್ಲಿಗೆ, ನನಗೆ ಅವ್ರಿಗೆ 50 ರೂಪಾಯಿನೇ ಡಿಫ್ರೆಂಟ್, ಜಾಸ್ತಿ ಡಿಫ್ರೆಂಟ್ ಇಲ್ಲ ಮತ್ತೆ. ಬಟ್ 4 ಜನ ಅವ್ರ ಹತ್ರ ಕೆಲಸ ಮಾಡಿದ್ರೆ 5 ಜನ ಎಮ್ಮಿಂಗ್ ಮಾಡಿದ್ರೆ ನನ್ನ ಹತ್ರ ಇಬ್ಬರೇ ಇದ್ದರೆ, ಯಾಕಂದ್ರೆ ನನ್ನ ಹತ್ರ ರೇಟ್ ಜಾಸ್ತಿ, ಜನಗಳೆಲ್ಲ ಒಂದೇ, ಅಲ್ಲಿ ಜನಗಳು ಅದು ಎಲ್ಲ ಜನಗಳು ನಾವೆಲ್ಲ ಜನಗಳು ಒಂದೇ ಇರ್ತಾರೆ. ಬಟ್ ರೇಟು ಸ್ವಲ್ಪ ರೀಸನಬಲಲ್ಲಿದ್ದರೆ ಜನಗಳು ಜಾಸ್ತಿ ಬರ್ತಾರೆ. ನಾನು ಇದು ಮೊದಲು ಕೂಡ ಒಂದು ಸರ್ತಿ ವಿಡಿಯೋದಲ್ಲಿ ಹೇಳಿದೆ, ನಮ್ಮ ಇಲ್ಲೇ ಬೆಂಗಳೂರಲ್ಲೇ ಯಲಹಂಕದಲ್ಲಿ ಆ ಕಡೆ ರಾಜನಪುಟ್ಟ ಕಡೆ ಒಬ್ಬರು 250ಗೆ ಪೈಪಿಂಗು ಲೈನಿಂಗು ಎಲ್ಲ ಅವ್ರದ್ದೇ ಸ್ಟಿಚಿಂಗ್ ಮಾಡಿಕೊಡ್ತಾರೆ, ಪಕ್ಕ ಫಿನಿಶಿಂಗ್ ಕೊಡ್ತಾರೆ, ಪಕ್ಕ ಟೈಮಿಂಗ್ಸ್. ಅಂದರೆ ಟೈಮಿಂಗ್ಸ್ ಕೊಡಲ್ಲ ಅವರು, ಅವ್ರು ಕೊಟ್ಟಾಗ ನಾವು ತೊಗೋಬೇಕು ಅಷ್ಟು. ಅವ್ರ ಹತ್ರ ಲಾಟ್ ಲಾಟ್ ಬಿದ್ದಿರುತ್ತೆ ಬಟ್ಟೆ, ಯಾಕೆ ಗೊತ್ತಾ, 250 ಅಲ್ವಾ, ರೇಟ್ ಫುಲ್ ಕಡಿಮೆ ಐತಲ್ಲ. ಆ ಥರ ಯಾವುದನ್ನಾಗಲಿ ಜನಗಳಿಗೆ ಸ್ವಲ್ಪ ನಾವು ಇಂಪ್ರೆಸ್ ಆಗಬೇಕಾದ್ರೆ ನಮ್ಮ 10 ರೂಪಾಯಿ ಕಡಿಮೆ ಇಟ್ಕೋಬೇಕು, ಟೈಮಿಂಗ್ಸು ನೋಡ್ಕೋಬೇಕು. ಈಗ ಬಟ್ಟೆ ಎಂಬುದು ಎಲ್ಲರಿಗೂ ನೀಡೇ ಇದೆ, ಯಾರಿಗೆ ಬಟ್ಟೆ ಇಲ್ಲಾರ್ದ ಬೇಕು ಹೇಳಿ? ಬಟ್ಟೆ ಊಟ ಅಂತ ಕನ್ಫರ್ಮ್ ಬೇಕೇ ಬೇಕು ತಾನೆ. ಆವಾಗ ನಾವು ರೇಟು ಸ್ವಲ್ಪ ರೀಸನಬಲ್ ಕೊಟ್ಟು ಕರೆಕ್ಟು ಫಿಟ್ಟಿಂಗ್ ಕೊಟ್ಟು ಟೈಮ್ ಕೊಟ್ಟರೆ ಯಾಕೆ ಬರಲ್ಲ, ಬಂದೇ ಬರ್ತಾರೆ. ನೀವೇನು ಬೇಜಾರು ಮಾಡ್ಕೋಬೇಡ್ರಿ, 100% ನೀವು ಟ್ರೈ ಮಾಡಿ. ಟೈಮಿಂಗ್ಸು ಮತ್ತು ಫಿಟ್ಟಿಂಗು, ಫಿನಿಶಿಂಗು ಇವು ಮೂರು ನೋಡಿಕೊಂಡ್ರೆ 100% ನೀವು ಲೈಫಲ್ಲಿ ಸಕ್ಸಸ್. ಇಬ್ಬರೂ ಎಲ್ಲರೂ ಇಡೀ ನಾನು ವೀಡಿಯೋ ನೋಡೋದು ಎಲ್ಲರೂ ಸಕ್ಸಸ್ ಆಗ್ತೀರ. ಸಕ್ಸಸ್ ಅಂದರೆ ನೀವು ಇನ್ನೊಬ್ಬರಲ್ಲಿ ಸಾಲ ತೊಗೊಲಾರ್ದಂಗೆ ನೀವು ನಿಮ್ಮ ಲೈಫ್ನ ನೀವು ಲೀಡ್ ಮಾಡ್ತಾ ಇದ್ದಂದ್ರೆ ನೀವು ಸಕ್ಸಸ್ ಆದಂಗೆ ಅರ್ಥ. ಥಾಮಸ್ ಅಲ್ವಾ ಎಡಿಸನ್ ಅಂತ ಸಕ್ಸಸ್ ಆಗಂತ ನಾನು ಹೇಳ್ತಾ ಇಲ್ಲ ನಿಮಗೆ. ನೀವು 10 ರೂಪಾಯಿ ಇನ್ನೊಬ್ಬರಲ್ಲಿ ಸಾಲ ಮಾಡ್ಲಾರ್ದಂಗೆ ಬದುಕ್ತಾ ಇದ್ದೀರಂದರೆ ನಿಮ್ಮ ಲೈಫಲ್ಲಿ ನೀವು ಸಕ್ಸಸ್ ಆದಂಗೆ ಅರ್ಥ. ಅಷ್ಟು ಮಾತ್ರ ಬತ್ತಿದ್ರು ಸಾಕು ನನಗೆ ಗೊತ್ತಿದ್ದ ಅಲ್ಲಿಗೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ, ಹೊಸಬ್ರಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಮತ್ತೆ ಏನೋ ಡೌಟ್ ಇದ್ದರೆ ಮತ್ತೆ ಕಾಮೆಂಟ್ ಹಾಕ್ರಿ, ನಾನು ನನಗೆ ತಿಳಿದಲ್ಲಿ ನಾನು ಹೇಳ್ತಾ ಇರ್ತೀನಿ ನಿಮಗೆ. ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಮೀಟ್ ಆಗೋಣ. ಎಲ್ಲರೂ.